ಅದನ್ನು ಹೇಳ್ತಾನೆ, ಸತ್ಯಂ ವ್ರತ ಪರಂ ವ್ರತಂ. ಎಲ್ಲ ವ್ರತಗಳಿಗಿಂತ ಶ್ರೇಷ್ಠವಾದ ವ್ರತ ಅಂದರೆ ಸತ್ಯವ್ರತ ಅಂತ ಹೇಳ್ತಾರೆ. ಅಂದರೆ ಸತ್ಯವನ್ನೇ ನುಡಿಯುವ ವ್ರತ. ವ್ರತ ಅಂದರೆ ನಿಯಮ. ನನ್ನ ಜೀವನದಲ್ಲಿ ನಾನು ಸತ್ಯವನ್ನು ನುಡಿತೇನೆ, ಅಸತ್ಯವನ್ನು ನುಡಿಯುವುದಿಲ್ಲ. ಈ ರೀತಿ ನಾನು ಮನಸ್ಸಿನಲ್ಲಿ ಲೆಕ್ಕಾಚಾರ ಮಾಡಿಕೊಂಡು ಕೂ ಮಾಡಿಕೊಂಡು ಸತ್ಯವನ್ನೇ ಹೇಳಲಿಕ್ಕೆ ಪ್ರಯತ್ನ ಪಡುವಂತಹದ್ದೇನಿದೆ, ದೊಡ್ಡ ವ್ರತ ಅದು ಜೀವನದಲ್ಲಿ. ಯಾಕಂತ ಹೇಳಿದರೆ ಆ ಸತ್ಯದಿಂದಾಗಿಯೇ ಒಬ್ಬ ವ್ಯಕ್ತಿ ಶಕ್ತಿವಂತನಾಗ್ತಾನೆ, ತಪಸ್ವಿ ಆಗ್ತಾನೆ. ಯಾರಲ್ಲಿ ಸತ್ಯ ಇಲ್ಲ, ಯಾರು ಸುಳ್ಳುಗಾರನಾಗಿದ್ದಾನೆ, ಅವನು ಏನು ತಪಸ್ಸು ಮಾಡಿದರೂ ವ್ಯರ್ಥ. ಮುಖ್ಯ ಬೇಕಾದದ್ದು ಸತ್ಯ. ಆ ಸತ್ಯದಲ್ಲೇ ಧರ್ಮ ಅಡಗಿರುವಂಥದ್ದು. ನೋಡಿ, ಇದನ್ನೇ ರಾಘವೇಂದ್ರ ಸ್ವಾಮಿಗಳು ಪ್ರಾರ್ಥನೆ ಮಾಡ್ತೇವೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ನೋಡಿ, ರಾಘವೇಂದ್ರ ಸ್ವಾಮಿಗಳಲ್ಲಿದ್ದಂತಹ ದೊಡ್ಡ ತಾಕತ್ತೇನು, ಶಕ್ತಿ ಏನಂದರೆ ಸತ್ಯವನ್ನು ನುಡಿಯುವ ತಾಕತ್ತು. ಯಾಕಂದರೆ ಅದೆಲ್ರಿಗೂ ಬರೋಲ್ಲ ಸತ್ಯವನ್ನು ಹೇಳಲಿಕ್ಕೆ, ಅದಕ್ಕೊಂದು ತಾಕತ್ತು ಬೇಕು. ಯಾಕಂದರೆ ಅವ್ರಿಗೆ ಹೆದರುಕೊಂಡು, ಇವ್ರಿಗೆ ಹೆದರುಕೊಂಡು, ಸಮಾಜಕ್ಕೆ ಹೆದರುಕೊಂಡು ಸುಳ್ಳು ಸುಳ್ಳೇ ಹೇಳಿ ಬದುಕ್ತಾನೆ. ಮತ್ತೇನೆಂದರೆ ಇವತ್ತಿನ ಜಗತ್ತಿನಲ್ಲಂತೂ ಸತ್ಯ ಹೇಳ್ತಾನೆ ಅಂತ ಹೇಳಿದ್ರೆ ಅವನು ಬೇಡ ಅಂತ ಹೇಳ್ತಾರೆ. ಯಾಕಂದರೆ ಅವನು ಪೂರ್ಣ ಸತ್ಯ ಹೇಳ್ತಾನೆ, ಅವನು ಬೇಡ. ಮತ್ತೇನೆಂದರೆ ಅರ್ಧ ಸತ್ಯ ಹೇಳುವವರು ಬೇಕು ನಮಗೆ, ಅಂಥ ಕಾಲ ಇದು. ಆದರೆ ನಿಜವಾಗಿ ವ್ರತ ಅಲ್ಲ ಅದು ಅಂತ ಹೇಳ್ತಾರೆ, ನಿಜವಾದ ವ್ರತ ಅಲ್ಲ ಅದು. ಸತ್ಯಸ್ಯ ವಚನಂ ಶ್ರೇಯಃ ಸತ್ಯಜ್ಞಾನಂ ಹಿತಂ ಭವೇತ್ ಯದ್ಭೂತಹಿತಮತ್ಯಂತಂ ತದ್ವೈ ಸತ್ಯಂ ಪರಂ ಮತಂ. ಸತ್ಯವೇ ನನ್ನ ಜೀವನದ ವ್ರತವಾಗಬೇಕು. ಆದರೆ ಸತ್ಯ ಅಂತ ಹೇಳಿದರೆ ಏನು ಅಂತ ಮೊದಲು ತಿಳ್ಕೊಳ್ಬೇಕು. ಯಾಕಂದರೆ ಸತ್ಯವನ್ನು ತಿಳಿಯದೆ ನುಡಿಲಿಕ್ಕೆ ಬರೋಲ್ಲ, ಸತ್ಯವನ್ನು ತಿಳಿಯದೆ ಆಚರಿಸ್ಲಿಕ್ಕೆ ಬರೋಲ್ಲ. ಅದಕ್ಕೆ ಹೇಳ್ತಾನೆ, ಸತ್ಯ ಹೇಳಬೇಕು ಅಂತ ಹೇಳಿದೇನೋ ಸತ್ಯ, ಆದರೆ ಸತ್ಯ ಯಾವುದು ಅಂತ ತಿಳ್ಕೊಳ್ಳೋದು ಕಷ್ಟ. ಒಂದೇನು ಅಂತ ಹೇಳಿದರೆ, ಸತ್ಯ ಯಾವತ್ತೂ ಹಿತ ಆಗಿರಬೇಕು, ಇನ್ನೊಬ್ಬರಿಗೆ ಒಳ್ಳೆಯದನ್ನುಂಟು ಮಾಡಬೇಕು, ಕೆಟ್ಟದ್ದನ್ನುಂಟು ಮಾಡಬಾರ್ದು. ಅದರಿಂದಾಗಿಯೇ ಯದ್ಭೂತ ಹಿತಮತ್ಯಂತಂ, ಯಾವುದು ಎಲ್ಲರಿಗೂ ಹಿತವನ್ನು ಒಳ್ಳೆಯದನ್ನು ಉಂಟು ಮಾಡುವಂಥದ್ದು ಅದೇ ಸತ್ಯ. ನೋಡಿ, ಈ ಕಾರಣದಿಂದಲೇ ಕೃಷ್ಣ ಸುಳ್ಳನ್ನೇ ಸತ್ಯವನ್ನಾಗಿ ಹೇಳಿಸಿತು ಧರ್ಮರಾಜನ ಬಾಯಲ್ಲಿ, ಅಶ್ವತ್ಥಾಮ ಹತಃ ಅಂತ ಹೇಳು ಅಂತ. ಯಾಕಂತ ಹೇಳಿದರೆ ಅಶ್ವತ್ಥಾಮ ಹತಃ ಅಂತ ಹೇಳುವಂತಹ ಒಂದು ಸುಳ್ಳಾದ ಮಾತು ಸಾವಿರಾರು ಮಂದಿ ಸಜ್ಜನರನ್ನು ರಕ್ಷಣೆ ಮಾಡ್ತದೆ. ಯಾಕೆ? ದ್ರೋಣಾಚಾರ್ಯರ ಕೈಯಿಂದ. ಅದಕ್ಕಾಗಿ ಹೇಳು ಅಂತ ಹೇಳ್ತಿದ್ದು. ಯಾಕಂದರೆ ಇದೇ ಸತ್ಯ. ಸಜ್ಜನರಿಗೆ ಯಾವುದು ಹಿತವಾಗ್ತದೆ ಅದೇ ಸತ್ಯವಾದ ಮಾತು. ಇದನ್ನು ನಾವು ತಿಳ್ಕೊಳ್ಬೇಕಾದದ್ದು. ಅದಕ್ಕೆ ಸಜ್ಜನರಿಗೆ ಹಿತ ಆಗುವಂತೆ ಯಾವತ್ತೂ ಮಾತನಾಡಬೇಕಾದದ್ದು. ಇಷ್ಟು ಹೇಳಿ ಯಸ್ಯ ಸರ್ವೇ.